Yadgir ಜಿಲ್ಲೆ ನಾರಾಯಣಪುರ ಎಡದಂಡೆ ಮತ್ತು ಬಲದಂಡೆ ಕಾಲುವೆ ವ್ಯಾಪ್ತಿಯಲ್ಲಿ ಬರುವ ಕಾಲುವೆಯ 16-12-2023ರಂದು ನೀರು ಹರಿಯೋದನ್ನು ಸ್ಥಗಿತಗೊಳಿಸಿದ್ದು, ಆದರೆ ಈ ವ್ಯಾಪ್ತಿಯಲ್ಲಿನ ರೈತರ ಸುಮಾರು 78,000 ಹೆಕ್ಟೇರ್ ಪ್ರದೇಶದಲ್ಲಿ ಮೆಣಸಿನಕಾಯಿ ಬೆಳೆ ನಾಟಿ ಮಾಡಿದ್ದಾರೆ. ಹೀಗಾಗಿ ರೈತರು ತುಂಬಾ ಸಂಕಷ್ಟಕ್ಕೆ ಸಿಲುಕಿದ್ದಾರೆಂದು ಹಾಗೂ ಪ್ರತಿ ಎಕರೆಗೆ ಮೆಣಸಿನಕಾಯಿ ಬೆಳೆಯಲು ಸುಮಾರು 1,20,000 ರೂಪಾಯಿಗಳು ಖರ್ಚು ಮಾಡಿದ್ದು, ಸಾಲ ಮಾಡಿ ಹಣ ತಂದು ಮೆಣಸಿನಕಾಯಿ ಬೆಳೆ ನಂಬಿ ಹಾಕಿರ್ತೇವೆ. ಒಂದ್ ವೇಳೆ ಫೆಬ್ರವರಿವರೆಗೆ ನೀರು ಹರಿಸದಿದ್ರೆ ಅವರಿಗಿರುವ ದಾರಿ ಒಂದೇ, ಆತ್ಮಹತ್ಯೆ ಮಾಡಿಕೊಳ್ಳೋದು ಮಾತ್ರ. ಆದ್ದರಿಂದ ರೈತರ ಹಿತದೃಷ್ಟಿಯಿಂದ ಅವರ ಬದುಕಿನ ಆಸಕ್ತಿಯಾಗಿರುವ ಮೆಣಸಿನಕಾಯಿ ಬೆಳೆಯನ್ನು ಉಳಿಸಿ ರೈತರ ಆಸರಿಯಾಗಬೇಕು ಅಂತ ಕರ್ನಾಟಕ ರಾಜ್ಯ ರೈತರ ಹಾಗೂ ರೈತರ ಸೇನಾ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಎ ಪಾಟೀಲ್ ಮನವಿಯನ್ನ ಮಾಡಿದ್ದಾರೆ. ನಾರಾಯಣಪುರ ಆಲಮಟ್ಟಿ ಜಲಾಶಯದಲ್ಲಿ ಸಾಕಷ್ಟು ನೀರಿನ ಲಭ್ಯವಿದ್ದು, ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಮೇಲಾಧಿಕಾರಿಗಳಿಗೆ ರವಾನೆ ಮಾಡ್ತಿದ್ದು, ಅದನ್ನು ಖಂಡಿಸಿ ರೈತಪರ ಹೋರಾಟಗಾರರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಈ ಪ್ರತಿಭಟನೆಯಲ್ಲಿ ನಾರಾಯಣಪುರ ಮುಖ್ಯ ಇಂಜಿನಿಯರ್ ಮಂಜುನಾಥ್ ಬಿಗುಡಿ, ಮುಖ್ಯ ಇಂಜಿನಿಯರ್ ಭೀಮ್ ಸಿಂಗ್ ಹಾಗೂ ಸಲಹಾ ಸಮಿತಿ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಮೇಲಾಧಿಕಾರಿಗಳಿಗೆ ವಿಡಿಯೋ ಕಾಲ್ ಮುಖಾಂತರ ಚರ್ಚಿಸಿದ್ರು. ಅದರ ಜೊತೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಎ ಪಾಟೀಲ್ ರವರು ಕೆಬಿಜೆಎನ್ಎಲ್ ಎಂಡಿ ಕೆಪಿ ಮೋಹನ್ ರಾವ್ ಜೊತೆ ಸ್ವತಃ ವಿಡಿಯೋ ಕಾಲ್ ಮುಖಾಂತರ ಮಾತನಾಡಿ, ವ್ಯರ್ಥವಾಗಿ ನೀರು ಬಿಡ್ತಿರೋದನ್ನು ಖಂಡಿಸಿ ಸಂಪೂರ್ಣ ಚರ್ಚೆ ಮಾಡಿ ಎಲ್ಲೆಲ್ಲಿ ನೀರು ಹರಿತಿದೆಯೋ ಅಲ್ಲಲ್ಲಿ ಸ್ವಲ್ಪ ಭಾಗ ನೀರನ್ನು ಉಳಿಸಿ ನಮ್ಮ ಭಾಗದ ರೈತರು ಮೆಣಸಿನಕಾಯಿ ಬಿತ್ತನೆ ಮಾಡಿರೋದನ್ನು ಮನದಲ್ಲಿಟ್ಟುಕೊಂಡು ಮೇಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಜೊತೆಗೂ ಚರ್ಚೆ ಮಾಡಿ 3 ದಿನ ಕಾಲಾವಕಾಶದೊಳಗಡೆ ನಮಗೆ ನೀರು ಹರಿಬಿಡುವಂತೆ ರೈತರ ಪ್ರತಿಭಟನೆ ಸಮ್ಮುಖದಲ್ಲಿ ಮಾತನಾಡಿ ಪ್ರತಿಭಟನೆಯನ್ನ ಹಿಂಪಡೆದರು. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಶಾಂತಗೌಡ ಪಾಟೀಲ್ ರಾಜ್ಯಾಧ್ಯಕ್ಷರು, ಲಕ್ಷ್ಮೀಕಾಂತ್ ಎ ಪಾಟೀಲ್ ರಾಜ್ಯ ಉಪಾಧ್ಯಕ್ಷರು, ಇಂದ್ರಜಿತ್ ಯಾದವ್ ರಾಯಚೂರು ಜಿಲ್ಲಾಧ್ಯಕ್ಷರು, ಮಹಾದೇವ್ ಯಾದವ್ ದೇವದುರ್ಗ ತಾಲೂಕು ಅಧ್ಯಕ್ಷರು, ವಿಜಯ್ ನಾಯಕ್ ತಿಂತಣಿ ಸುರಪುರ ತಾಲೂಕು ಅಧ್ಯಕ್ಷರು, ನಾಗರಾಜ್ ಗುಂಡಕನಾಳ ಹುಣಸಗಿ ತಹಶೀಲ್ದಾರ್ ಬಸ್ಲಿಂಗಪ್ಪ ನಾಯ್ಕೋಡಿ, ಕೆಬಿಜೆಎನ್ಎಲ್ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು. ಈ ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷ ಶಾಂತಗೌಡ ಬಿ ಪಾಟೀಲ್ ಸಲಹೆಗಳ ಮೇರೆಗೆ ರಾಜ್ಯ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ಎ ಪಾಟೀಲ್ ತಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ರು. Shivu Rathod, NKS TV4, Hunasagi.
ಇವತ್ತು ಈ 2023-24ನೇ ಸಾಲಿಗೆ ನಾರಾಯಣಪುರ ಎಡದಂಡೆ ಬಲದಂಡೆ ಕಾಲುವೆಗೆ ಮೆಣಸಿನಕಾಯಿ ಬೆಳೆದಂತ ರೈತರಿಗೆ ಮೊದಲು ಸರ್ಕಾರಕ್ಕೆ ನಾ ಒಂದು ವಿಷಯ ತಿಳಿಸ್ತೀನಿ. ಇದು ಹಿಂಗಾರು ಬೆಳೆ ಅಂತಾರ, ಹಿಂಗಾರು ಬೆಳೆ ಅಲ್ಲ, ಮುಂಗಾರು ಬೆಳೆನೇ. ಯಾಕಂದ್ರೆ ಮುಂಗಾರು ಬೆಳೆ ಇದು ಒಂದೇ ಬೆಳೆ, ಮಾರ್ಚ್ ತನನು ಬೆಳೆ ಬರ್ತದ ಮೆಣಸಿನಕಾಯಿ. ಅಂತ ರೈತರಿಗೆ ಏನಪ್ಪಾ ಅಂದ್ರೆ ಕಾಲುವೆಯಲ್ಲಿ ನೀರಿದ್ರು ಸುಳ್ಳು ಮಾಹಿತಿ ಕೊಟ್ಟು ಇವತ್ತಿನ ದಿನ ಏನಪ್ಪಾ ಅಂದ್ರೆ ಸರ್ಕಾರಕ್ಕ ಒಂದು ಮಂಕು ಬೂದಿ ಏರ್ಸ್ತಕ್ಕಂಥ ಕೆಲಸ ಅಧಿಕಾರಿಗಳಿಗೆ ಮಾಡ್ಲಕತ್ತಾರ. ಅವ್ರ ವಿರುದ್ಧ ಇವತ್ತ ಯಾದಗಿರಿ, ಗುಲ್ಬರ್ಗ, ರಾಯಚೂರು ಮೂರು ಜಿಲ್ಲೆಯ ರೈತರು, ಎಡದಂಡೆ ಮತ್ತು ಬಲದಂಡೆ ಕಾಲುವೆಯ ಎಲ್ಲಾ ರೈತರು ಸೇರಿ ಇವತ್ತಿನ ದಿನ ಸ್ವಯಂ ಪ್ರೇರಿತ ನಾವೇ ಏನಪ್ಪಾ ಅಂದ್ರೆ ಈ ಅಧಿಕಾರಿಗಳಿಗೆ ಏನಪ್ಪಾ ಅಂತಂದ್ರ ಅವ್ರು ನೀರು ಬಿಡದೇ ಬೇಡ, ನಾವೇ ಗೇಟ್ ಎತ್ತಿ ನೀರು ಬಿಟ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶ ನಿಂತು ಸಾವಿರಾರು ಸಂಖ್ಯೆಯಲ್ಲಿ ನಾವು ರೈತರು ಏನಪ್ಪಾ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಇವತ್ತಿನ ದಿನ ನಾವು ಡ್ಯಾಮ್ ಮುತ್ತಿಗೆ ಹಾಕ್ಲಕ್ ಬಂದೀವಿ. ನಮಗ್ ಪೊಲೀಸರು ತಡೆದು ಇಲ್ಲಿ ಕುಂದ್ರಸ್ಯಾರ. ನಾವು 25 ನಿಮಿಷ ಏನಪ್ಪಾ ಅಂತಂದ್ರ ಕಾಲಾವಕಾಶ ಕೊಟ್ಟಿವಿ. 25 ನಿಮಿಷದಾಗ ಏನಪ್ಪಾ ಅಂದ್ರ ನೀವು ನಾವು ನೀರು ಬಿಡ್ತೀರಾ ಬಿಡಲ್ಲ, ಬಿಡಲ್ಲಪ್ಪ ಅಂತಂದ್ರೆ ನಮ್ಮ ಪ್ರಾಣ ಹೋದ್ರು ನಾವು ಇಲ್ಲೇ ಕುಂತು ನೀರು ತಗೊಂಡೇ ಹೋಗ್ಬೇಕಂತೇಳಿ ಬುತ್ತಿ ಕಟ್ಕೊಂಡೇ ಬಂದೀವಿ ನಾವು ಇಲ್ಲಿಗಂತ ಮಾತನ್ನ ನಾನು ಸರ್ಕಾರಕ್ಕೆ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ಮಂಜುನಾಥ್ ಅಂತೇಳಿ, ಚೀಫ್ ಇಂಜಿನಿಯರ್ KBJNL Narayan. ನಾನು ಈ ನಾರಾಯಣಪುರ ಡ್ಯಾಮಿನ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ಪ್ರೇಮ್ ಸಿಂಗ್ ಅಂತೇಳಿ ಭೀಮರಾಯನಗುಡಿಯಲ್ಲಿ ಚೀಫ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ನೀರಾವರಿ ಸಲಹಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ಇವತ್ತು ರೈತ ಬಾಂಧವರೆಲ್ಲ ಸಹ ನಮಗೆ ನೀರಾವರಿಯನ್ನ ಹೆಚ್ಚಿಸಿ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ಮೆಣಸಿನಕಾಯಿ ಬೆಳೆಗೆ ನೀರು ಸಾಕಾಗ್ತಾ ಇಲ್ಲ. ನಮಗೆ ನೀರು ಮೆಣಸಿನಕಾಯಿ ಬೆಳೆಗೆ ಒಂದೆರಡು ನೀರಾವರಿ ಆದ್ರೂ ಮಾಡಬೇಕು ಅನ್ನೋದು ಅವರ ಕೋರಿಕೆ ಆಗಿದೆ. ನಮ್ಮ ಲೆಕ್ಕಾಚಾರದ ಪ್ರಕಾರ ಈ ಸರಿ ಬಹಳಷ್ಟು ಬೇಸಿಗೆ ಮತ್ತೆ ಪ್ರತಿ ವರ್ಷ ನಾವು 2 ಬಾರಿ ನೀರನ್ನ ಕೊಡ್ತಿದ್ವಿ, ಹಿಂಗಾರು ಮತ್ತೆ ಮುಂಗಾರು ಎರಡಕ್ಕೂ ಕೊಡ್ತಾ ಇದ್ವಿ. ಅವಾಗ ಹಿಂಗಾರು ನೀರು ಕೊಟ್ಟಂತದ್ದು, ಮುಂಗಾರು ನೀರು ಕೊಟ್ಟಂತ ಎರಡು ಅವಧಿನಲ್ಲಿ ಸುತ್ತಮುತ್ತಲಿನ ಕೆರೆ ಕಟ್ಟೆಗಳು ಎಲ್ಲವೂ ಸಮೇತ ನೀರಿನ ಸಂಗ್ರಹ ಇರ್ತಿತ್ತು. ನಮ್ಮಲ್ಲಿ ಇವತ್ತಿಗೆ ಇರ್ತಕ್ಕಂಥ ಸಂಗ್ರಹದ ಪ್ರಕಾರ 2.75 TMC ಇದ್ರೂ ಸಹ ನಾವು ಈ ಹಿಂಗಾರಿಗೆ ನೀರು ಕೊಡದೇ ಇರೋದ್ರಿಂದ ಕೆರೆ ಕಟ್ಟೆಗಳಲ್ಲಿ ಸಹಜವಾಗಿ ಇಲ್ಲಿ ಇರ್ತಕ್ಕಂಥ ಬಿಸಿಲಿಗೆ ನೀರಿನ ಆವಿಯಾಗಿ ನೀರಿನ ಪ್ರಮಾಣ ಕುಸಿಯುತ್ತೆ.
ಸಮಿತಿ ಸದಸ್ಯ ಕಾರ್ಯದರ್ಶಿಯಾಗಿದ್ದೀರಾ ಸರ್, ಇವತ್ತು ನಡೆದಿರೋ ಪ್ರೊಟೆಸ್ಟ್ ಬಗ್ಗೆ ತಮ್ಮ ಅನುಭವ ಮಾತು.
ಈಗ ನೀರಾವರಿ ಸಲಹಾ ಸಮಿತಿ 7/11/2023ರಂದು ಜರುಗಿ ಸನ್ಮಾನ್ಯ RB Timmapur, ಮಾನ್ಯ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರ ಅಧ್ಯಕ್ಷತೆಯಲ್ಲಿ ಜರುಗಿ ಎಲ್ಲ ಜನ ಪ್ರತಿನಿಧಿಗಳು ಅದರಲ್ಲಿ ಹಾಜರಿದ್ದರು. ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ 192 ತಾಲೂಕುಗಳು ಬರಗಾಲಕ್ಕೆ ತುತ್ತಾಗಿದೆ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಈ ನಿಟ್ಟಿನಲ್ಲಿ ಮುಂಗಾರು ಹಂಗಾಮಿಗೆ ಮಾತ್ರ ನೀರು ಕೊಡಬೇಕು. ಅದೇ ಅವಧಿಯಲ್ಲಿ ಸ್ವಲ್ಪ ಇನ್ಫ್ಲೋ ಇದ್ದಿದ್ದರಿಂದ ಇದು 20 ನವೆಂಬರ್ ಕೊನೆ ವಾರವರೆಗೆ ನಾವು ಯೂಶಲಿ ಮುಂಗಾರು ಹಂಗಾಮನ್ನು ನಿಲ್ಲಿಸ್ತಿದ್ದೀವಿ. ಇದು ಬೆಳೆ ಋತು, ದ್ವಿಋತು ಬೆಳೆಗಳಾದಂಥ ಮೆಣಸಿನಕಾಯಿ ಬೆಳೆದಿರೋದ್ರಿಂದ ಇದನ್ನ ಡಿಸೆಂಬರ್ ವರೆಗೆ ಮಾತ್ರ ನೀರಿನ ಲಭ್ಯತೆ ಅನುಗುಣವಾಗಿ ಹರಿಸಲಿಕ್ಕೆ ತೀರ್ಮಾನ ಮಾಡಿ ಉಳ್ಕಿದ ನೀರನ್ನು ಯಾವುದೇ ಕಾರಣಕ್ಕೂ ಬೇಸಿಗೆ ಎದುರಿಸುವಂತ ಪ್ರಕ್ರಿಯೆ ಸರ್ಕಾರದ ಆಗ್ಬೇಕು. ಯಾಕಂದ್ರೆ ನೀರು ಎಲ್ಲೂ ಉತ್ಪನ್ನ ಮಾಡ್ಲಿಕ್ಕೆ ತರ್ಲಿಕ್ಕಾಗಲ್ಲ. ಇದ್ದ ನೀರನ್ನು ಕುಡಿ ನೀರಿಗೋಸ್ಕರ ನಾಳೆ ಇಲ್ಲೇ ಇದ್ದರ ಸರ್ಕಾರ ಮಟ್ಟದಲ್ಲಿ ನಮ್ಮೆಲ್ಲರಿಗೆ ಹಾಹಾಕಾರ ಆಗುತ್ತೆ ಅಂತ ನಿರ್ದೇಶನ ಇರುತ್ತೆ. ಆ ನಿಟ್ಟಿನಲ್ಲಿ ಆ ನೀರನ್ನ ಕಾಯ್ದಿರಿಸಿದ್ದೀವಿ. ಈಗ ತಮಗ್ ಗೊತ್ತಿದ್ದಂಗೆ ಈಗ ಎಲ್ಲಿ ಉಳಿಸಿ ಕೊಡ್ಬೇಕಂದ್ರೆ ಆಗೇನು ಅದು ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರ ಗಮನಕ್ಕೆ ತಂದು ಆ ಸಮಿತಿ ಕರೆದು ಅದು ಏನು ಸರ್ಕಾರ ನಿರ್ದೇಶನ ಕೊಡುತ್ತೆ ಅದರ ಪ್ರಕಾರ ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಸದ್ಯಕ್ಕೆ ನಮ್ಮ ಮುಖ್ಯ ಇಂಜಿನಿಯರ್ ಹೇಳ್ದಂಗೆ ಹೆಚ್ಚುವರಿಯಾಗಿ ನಮ್ಮಲ್ಲಿ 2.75 ಮಾತ್ರ TMC ಇದೆ ನೀರು, ಅದನ್ನು ಬಿಟ್ಟರೆ ನಮ್ಮಲ್ಲಿ ನೀರು. Thank you.